Hello everyone, welcome to today's vlog. ನಾವು ಛತ್ರಕ್ಕೆ ಎಲ್ಲ ರೆಡಿಯಾಗಿ ಕಾರಲ್ಲಿ ಹೊರಡೋವರೆಗೂ ವೀಡಿಯೋ ಮಾಡಿದ್ನಲ್ಲ ಲಾಸ್ಟ್ ಟೈಮು ವ್ಲಾಗಲ್ಲಿ. ಆಮೇಲೆ ನೆಕ್ಸ್ಟ್ ಛತ್ರಕ್ಕೆ ಬಂದಿದ್ದೀವಿ. ಛತ್ರಕ್ಕೆ ಅರೌಂಡ್ 4:30 ಹಂಗೆ ರೀಚ್ ಆದ್ವಿ. ರಿಸೆಪ್ಷನ್ ಸ್ಟಾರ್ಟ್ ಆಗೋಗುತ್ತೆ ಅಂತ ರಿಸೆಪ್ಷನ್ಗೆ ಎಲ್ಲ ರೆಡಿಯಾಗಿದ್ದೀವಿ, ನೋಡ್ಬೋದು. ಇದು ಹಸ್ಬೆಂಡು ಮತ್ತು ಹುಡುಗಿ ಇದ್ದಾಳಲ್ಲ, ಅವರಪ್ಪ ಎಲ್ಲರೂ ಸೇರಿ ಸ್ವಲ್ಪ ಅರೇಂಜ್ಮೆಂಟ್ ಎಲ್ಲ ಮಾಡ್ತಿದ್ದಾರೆ ಸಂಜೆಗೆ ಮತ್ತು ನೆಕ್ಸ್ಟ್ ಡೇ ಮುಹೂರ್ತಕ್ಕೆ ಎಲ್ಲ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಇದೆಯಾ, ಸಾಮಾನುಗಳಿದೆಯಾ ಅಂತ ಎಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಳ್ತಾ ಇದ್ದಾರೆ. ನೀರಿನ ಬಾಟ್ಲು ಮತ್ತು ಎಲ್ಲ ದಿನಸಿಗಳೆಲ್ಲ ಇದೆಯಾ ಅಂತ. ನನಗೆ ಎಲ್ಲ ಒಳ್ಳೆ ಒಳ್ಳೆ ರೆಸಿಪೀಸೇ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. ಆಮೇಲೆ ಹಸ್ಬೆಂಡು ಅವರು ಎಲ್ಲ ಬಂದು ಎಲ್ಲ ಚೆಕ್ ಮಾಡ್ಕೊತಿದ್ವಿ. ನಾವು ಛತ್ರಕ್ಕಿಂತ ಬರೋಕ್ಕೆ ಮೊದಲೇ ಅವರಿಬ್ಬರು ಕಾರ್ ಇತ್ತಲ್ವ ನಮ್ಮದು, ಅದರಲ್ಲೇ ಎಲ್ಲ ಹೋಗಿ ಎಲ್ಲ ಚೆಕ್ ಮಾಡಿಕೊಂಡು ಎಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ತಾಯಿದ್ರು. ಹೆಣ್ಮಕ್ಳ ಪೇರೆಂಟ್ಸ್ಗೆ ಎಷ್ಟು ಟೆನ್ಷನ್ ಅಲ್ವಾ, ಅವ್ರಿಗೂ ಅಷ್ಟೇ, ಹುಡುಗಿ ಅಮ್ಮನಿಗೂ ಅಷ್ಟೇ, ಎಲ್ಲ ಜೋಡಿಸ್ಕೊಂಡಿರೋದೆಲ್ಲ ಕರೆಕ್ಟಾಗಿದೆಯಾ, ಅಲ್ಲಿ ಪುರೋಹಿತರು ಒಂದು ಲಿಸ್ಟ್ ಕೊಟ್ಟಿರ್ತಾರೆ, ಅದೆಲ್ಲ ಕರೆಕ್ಟಾಗಿ ಜೋಡಿಸ್ಕೊಂಡಿದ್ದೀವ ಅಂತ ಟೆನ್ಷನ್ ಅಂದರೆ ಟೆನ್ಷನ್ ಇರುತ್ತೆ. ಅವರು ಆ ಟೆನ್ಷನಲ್ಲಿರಿದ್ರು. ಇಲ್ಲಿ ಇವರಪ್ಪನೂ ಅಷ್ಟೇ, ಎಲ್ಲ ರೆಡಿ ಇದೆಯಾ ಅಂತ ಎಲ್ಲ ಚೆಕ್ ಮಾಡ್ಕೊಳ್ತಾಯಿದ್ರು. ಇಬ್ಬರದ್ದು ಅಷ್ಟೇ ಫುಲ್ಲು ಒಂಥರ ಹೆಕ್ಟಿಕ್ ಅನಿಸುತ್ತೆ ಅಲ್ವಾ, ಮದುವೆ ಫಿಕ್ಸ್ ಆಗಿರೋದ್ರಿಂದನೂ ಮದುವೆ ಆಗೋವರೆಗೂ ತಾಳಿ ಬೀಳೋವರೆಗೂ ಅಪ್ಪ ಮದುವೆ ಆದರೆ ಸಾಕು, ಏನಾದರೂ ಅದು ಮರ್ತೋಗಿರ್ತೀವ ಇದು ಮರ್ತೋಗಿರ್ತೀವ ಅಂತ ಟೆನ್ಷನ್ ಟೆನ್ಷನ್ ಆಗ್ತಾನೆ ಇರುತ್ತೆ. ಸಣ್ಣ ಪುಟ್ಟ ಪೂಜೆಗೇ ನಾವು ಆ ಥರ ಅನ್ಕೋತೀವಿ. ಅವರು ಒಂದು ಮದುವೆ ಮಾಡಬೇಕು ಅದೇ ಅಂತಾರಲ್ಲ, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ ಎರಡೂ ಒಂದು ದೊಡ್ಡ ಟಾಸ್ಕ್ ಅಂತಲೇ ಅನ್ನಿಸ್ತಾ ಇತ್ತು. ಆಮೇಲೆ ನಾನು ನೆನೆಸ್ಕೊಂಡೆ, ಈಗ ಮನೆಯೆಲ್ಲ ಕನ್ಸ್ಟ್ರಕ್ಷನ್ ಆದಮೇಲೆ ಗೃಹ ಪ್ರವೇಶ ಟೈಮಲ್ಲಿ ನಮಗೆನ್ನೆಷ್ಟು ಟೆನ್ಷನ್ ಆಗುತ್ತೋ ಏನು ಕತೆನೋ ಅಂತ. ಅದೇ ಹೇಳ್ತಿದ್ದೆ, ನನಗೆ ತವ್ರ ಮನೆಯವರು ಗಂಡನ ಮನೆಯವರು ಇಬ್ಬರೂ ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಅವರೇ ಹೆಲ್ಪ್ ಮಾಡಿಕೊಡ್ತಾರೆ. ನನಗೆ ಆ್ಯಕ್ಚುಲಿ ತುಂಬ ವೀಕು, ನನ್ನ ಸ್ಟಡೀಸು ಅದು ಇದು ಕ್ಲೀನು ಇದೆಲ್ಲ ಬಿಟ್ಟರೆ ನಂಗೆ ಪೂಜೆ ಅದರದ್ದು ಎಲ್ಲ ರಿಚುವಲ್ಸ್ ಏನಿದೆ ಅದೆಲ್ಲ ನಾನು ತುಂಬ ವೀಕು. ಯಾರಾದರೂ ಹೇಳಿದ್ದು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತೀನಿ ಬಿಟ್ಟರೆ ನನಗೆ ಅಂತ ಗೊತ್ತಿರೋದು ತುಂಬಾ ಕಡಿಮೆ. ಒಬ್ಬರನ್ನ ನೋಡಿ ಕಲಿತೀನಿ, ತುಂಬ ಆರ್ಗ್ಯೂ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಎಲ್ಲ ಬ್ಲೈಂಡಾಗಿ ಫಾಲೋ ಮಾಡ್ತೀನಿ ಅಂತಲ್ಲ, ಕೆಲವು ಫಾಲೋ ಮಾಡೋದ್ರಿಂದ ದೊಡ್ಡವ್ರಿಗೆ ಖುಷಿ ಆಗುತ್ತೆ ಅನ್ನೋದಿದ್ರೆ ಅದನ್ನು ಫಾಲೋ ಮಾಡಿಬಿಡ್ತೀನಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಸೊ ಆ ಥರ ಅತ್ತೆ ಇದ್ದಾರೆ, ಅಮ್ಮ ಇದ್ದಾರೆ, ಮತ್ತು ಹಸ್ಬೆಂಡ್ ಅವ್ರ ಅಕ್ಕ, ನಮ್ಮಕ್ಕ, ಇವರೆಲ್ಲ ಸ್ವಲ್ಪ ಹೇಳ್ತಾರೆ ನನಗೆ ಹಿಂಗೆ ಹಿಂಗೆ ಮಾಡು, ಹಂಗೆ ಮಾಡು ಅಂತ. ನಾನು ಆ ಥರ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ನೆಕ್ಸ್ಟು ನೋಡಿ, ಪಟಾಕಿ ಎಲ್ಲ ಹಚ್ಚಿ ಗಾಡಿ ಎಲ್ಲ ಪೂಜೆ, ಇದು ಸ್ಟಾರ್ಟಿಂಗೆ ಇನ್ನೇನು ಹೊರಡ್ತೀವಿ ಅನ್ನುವಾಗ ಗಾಡಿ ಪೂಜೆ ಮಾಡ್ತಾರಲ್ವ, ನಮ್ಮ ಕಾರ್ಗೆ ಡೆಕೋರೇಷನ್ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಈಗ ಮದುಮಗಳು ಅದಕ್ಕೆಲ್ಲ ಪೂಜೆ ಮಾಡಿಬಿಟ್ಟು, ನಾ ಹೇಳಿದ್ನಲ್ಲ ಪ್ರತಿಯೊಂದು ಮೂಮೆಂಟು ನಗು ನಗು ನಗು, ಏನಾದ್ರು ಒಂದು ಫನ್ ಕ್ರಿಯೇಟ್ ಆಗುತ್ತೆ. ಅಲ್ಲಿ ಅಗರಬತ್ತಿ ಹಚ್ಕೊಡ್ತಾ ಇರಲಿಲ್ಲ, ಅದೊಂದು ಫನ್ ಕ್ರಿಯೇಷನ್ನು, ನಗು ನಗು ಅಷ್ಟು ಎಂಜಾಯ್ ಮಾಡಿಕೊಂಡು ಈಗ ಛತ್ರಕ್ಕೆ ಬಂದಿದ್ವಿ ಆ ರಿಸೆಪ್ಷನ್ಗೆ ಅಂತ. ಹೇಗೆ ರೆಡಿಯಾಗಿದ್ದೀನಿ ಅಂತ ತೋರಿಸ್ತೀನಿ ಮುಂದೆ. ಹಸ್ಬೆಂಡು ಅದೆಲ್ಲ ಮಕ್ಕಳು ಹೆಂಗೆ ರೆಡಿಯಾಗಿ ಮಾಡ್ಕೊಂಡಿದ್ದೆ. ಮತ್ತು ಇವೆರಡೂ ಹಾಕ್ಬಿಟ್ಟಿದ್ದೀನಿ ನಾನು, ಮುಹೂರ್ತದ್ದು, ತಾಳಿ ಕಟ್ಟೋ ಮುಹೂರ್ತದ್ದು ಮತ್ತು ರಿಸೆಪ್ಷನ್ದು ಎರಡೂ ವ್ಲಾಗು ಇದರಲ್ಲೇ ಹಾಕ್ಬಿಟ್ಟಿದ್ದೀನಿ. ನೆಕ್ಸ್ಟು ನಾರ್ಮಲ್ ಮನೆಯದು ವ್ಲಾಗ್ಸ್ ಹಾಕ್ತಾ ಇರ್ತೀನಿ. ಬೆಂಗಳೂರಿಗೆ ಬಂದಾದಮೇಲೆ ಏನೇನಾಯಿತು ಅಂತ ನಾಳೆಯಿಂದ ಆ ವ್ಲಾಗ್ಸ್ ಬರುತ್ತೆ. ಸುಮಾರು ಜನ ಚಿನ್ನಿ ಬಗ್ಗೆ ಕೇಳ್ತಾರೆ, ಚಿನ್ನಿ ಹೇಗಿದ್ದಾಳೆ, ಅಡ್ಮಿಟ್ ಆಗಿದ್ಲಲ್ಲ, ಎಷ್ಟು ಒಳ್ಳೆ ಒಳ್ಳೆ ಕಮೆಂಟ್ಸ್ ಬಂತು ಅಂತ ನನಗೆ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ ಗೊತ್ತಾ. ನಾನು ತೋರಿಸ್ತಾ ಇದ್ದೆ ನಮ್ಮ ಹಸ್ಬೆಂಡ್ಗೂ, ನೋಡ್ರಿ ಎಷ್ಟು ಒಳ್ಳೆ ಒಳ್ಳೆ ಮೆಸೇಜ್ ಮಾಡ್ತಾರೆ ಅಂತ. ಅವರು ಹೇಗಿದ್ದಾಳೆ ಈಗ ಚಿನ್ನಿ, ಅಷ್ಟು ಕ್ಯೂಟಾಗಿದ್ದಾಳೆ, ಗೆಟ್ ವೆಲ್ ಸೂನ್, ಆ ಥರ ಎಲ್ಲ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಹುಷಾರಾಗಿ ನೋಡ್ಕೊಳ್ಳಿ, ಹಿಂಗೆಲ್ಲ ಮೆಸೇಜ್ ಮಾಡಿದ್ರಿ. Thank you so much. ಎಷ್ಟು ಹೇಳಿದ್ರೂ ಸಾಲದು ನಿಮಗೆ thank you ಅಂತ. ಅದೇ ಹೇಳ್ತಾ ಇರ್ತೀನಲ್ಲ, ಏನೂ ರಿಲೇಷನ್ನೇ ಇರಲ್ಲ, ನೀವೆಲ್ಲೋ ಇರ್ತೀರ, ನಾನೆಲ್ಲೋ ಇರ್ತೀನಿ, ಆದರೂ ಆ ಕೇರ್ ಆ್ಯಂಡ್ ಕನ್ಸರ್ನ್ ಆ ಚಿಕ್ಕ ಮಗುಗೆ ಅಷ್ಟು ಆಶೀರ್ವಾದ ಮಾಡಿದ್ರಲ್ಲ, thank you, ತುಂಬ thank you. ನಿಮ್ಮೆಲ್ಲರಿಗೂ ಅಷ್ಟೇ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ఎవరు సంగీతానేనా అని చూస్తాను.
ಸ್ವಲ್ಪ ದೊಡ್ಡದು, ಸ್ವಲ್ಪ ಅದಕ್ಕಿಂತ ಸ್ವಲ್ಪ ದೊಡ್ಡದು.
ನೋಡಿದ್ರಲ್ವ ಮದುಮಗಳು ಯಾವ ರೀತಿ ರೆಡಿ ಆಗಿದ್ದಾಳೆ ರಿಸೆಪ್ಷನ್ಗೆ ಅಂತ. ಆಮೇಲೆ ನಾನು ಹೇಳಿದ್ನಲ್ಲ ಮೆರೂನ್, ರೆಡ್ಡಿಶ್ ಮೆರೂನ್ ಸ್ಯಾರಿ ನಂದು ಅಂತ, ಅದಕ್ಕೆ ನಾನು ಅದೇ ಥರ ಬ್ಯಾಂಗಲ್ಸ್ ಹಾಕಿಸ್ಕೊಂಡಿದ್ದು. ನನಗೆ ಈ ಥರ ರೆಡಿ ಆಗಿಬಿಟ್ರೆ ಅಂತೂ ನಮ್ಮದು ಕಪಲ್ ಫೋಟೋ ತೊಗೊಳಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ನಾನು ಏನು ಮಾಡ್ಕೋತೀನಿ ಅಂದರೆ ವೀಡಿಯೋ ಮಾಡ್ಕೋತೀನಿ, ಆಮೇಲೆ ಚೆನ್ನಾಗಿ ಪೋಸ್ ಬಂದಿರೋದನ್ನು ಸ್ಕ್ರೀನ್ಶಾಟ್ ತೊಗೋತೀನಿ. ಫೋಟೋಸ್ ತೊಗೊಂಡ್ರೆ ಅದೇನೋ ಬರುತ್ತೆ, ಫೋಟೋಸು ತಗೋತೀನಿ, ಇಲ್ಲ ಅಂತಲ್ಲ, ಬಟ್ ಈ ರೀತಿ ವ್ಲಾಗಿಗೂ ಆಗೋಗುತ್ತೆ. ಆಮೇಲೆ ಸ್ಕ್ರೀನ್ಶಾಟ್ ತಗೊಂಡ್ರೆ ಅದೊಂಥರ ಮೆಮೊರಿ ಥರನೂ ಫೋಟೋ ಸೇವ್ ಆಗುತ್ತೆ ಅಂತ ಆ ರೀತಿ ಮಾಡ್ಕೊಳ್ತೀನಿ. ಈ ರೀತಿ ರೆಡಿಯಾಗಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮಕ್ಕಳದನ್ನು ತೋರಿಸ್ತೀನಿ. ಅವ್ರನ್ನ ಫಸ್ಟ್ ರೆಡಿ ಮಾಡಿಬಿಟ್ಟೆ. ನಾನು ಯಾವಾಗಲೂ ಅಷ್ಟೇ, ಏನಾದ್ರು ಫಂಕ್ಷನ್ಗೆ ಓದಬೇಕು, ಪೂಜೆ ಇದೆ, ಏನಿದ್ರು ಮಕ್ಕಳನ್ನ ಫಸ್ಟ್ ರೆಡಿ ಮಾಡಿಬಿಟ್ಟು ಕೂರಿಸ್ಬಿಡ್ತೀನಿ. ನಾನು ಗ್ರ್ಯಾಂಡ್ ಸ್ಯಾರಿ, ರೇಷ್ಮೆ ಸ್ಯಾರಿ ಅದೆಲ್ಲ ಉಟ್ಕೊಂಡು ಅವ್ರನ್ನ ರೆಡಿ ಮಾಡ್ಕೊಳ್ಳೋದು ಅಂದರೆ ತುಂಬಾ ಕಷ್ಟ ಆಗೋಗುತ್ತೆ. ನೆಕ್ಸ್ಟ್ ನನ್ನ ಹಿಂದೆ ಒಂಥರ ಹೇರ್ ಸ್ಟೈಲ್ದು ಕ್ಲಿಪ್ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೆ. ಲೈಟಾಗಿ ಒಂದು ಪಿಂಕ್ ಕಲರ್ ಫ್ಲವರ್ ಬನ್ ಬರುತ್ತಲ್ಲ ಫ್ಲವರ್ಸ್ದು, ಆ ಥರ ಮುಡ್ಕೊಂಡಿದ್ದೆ. ನೆಕ್ಸ್ಟ್ ಊಟಕ್ಕೆ ಕೂತಿದ್ದೀವಿ. ನಾನು, ನಮ್ಮ ಹಸ್ಬೆಂಡು, ಅವ್ರ ಅಣ್ಣ ಮತ್ತು ಅವ್ರ ವೈಫು, 4 ಜನ ಈ ಸೈಡ್ ಕೂತಿದ್ವಿ. ನಾನು ವೀಡಿಯೋ ಮಾಡ್ತಾಯಿದ್ರೆ ಅವರು ನಮ್ಮ ಭಾವನ ಹೆಂಡತಿ ಆಡ್ಕೋತಿದ್ರು, ತಿನ್ನೋಕ್ಕೂ ಬಿಡಲ್ವಲ್ಲಪ್ಪ, ಬರೀ ವೀಡಿಯೋ ವೀಡಿಯೋ ಅಂತಾರೆ ಅಂತ. ಅದಕ್ಕೆ ನಗ್ತಾಯಿದ್ದೆ. ಸರಿ ಒಂದು 5 ನಿಮಿಷ ಪೋಸ್ ಕೊಡಿ ಅಂತ ಈ ಸೈಡ್ ಹೇಳಿದ್ನಲ್ಲ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ನಮ್ಮ ಭಾವ ಮತ್ತು ಅವರು ನಮ್ಮ ಹಸ್ಬೆಂಡ್ ಅವ್ರ ಕಸಿನ್ ತಂಗಿ ಅವರೆಲ್ಲ ಕೂತಿದ್ರು. ಊಟಕ್ಕೆ ಈ ರೀತಿ ಒಬ್ಬಟ್ಟು ಊಟ ತುಂಬಾ ಚೆನ್ನಾಗಿತ್ತು. ಆಶ್ಚರ್ಯ ಏನು ಅಂದರೆ, ನನ್ನ ಚಿಕ್ಕ ಮಗಳು ಹಠ ಮಾಡ್ತಾಳೆ ಯಾವಾಗಾರು ಎಲ್ಲಾದರೂ ಹೋದರೆ ತಿನ್ಸು ತಿನ್ಸು ಅಂತ. ಈಗ ನನ್ನ ಜೊತೆ ಕೂತಿರ್ಲಿಲ್ಲ ಅವಳು, ನನ್ನ ಎದುರುಗಡೆ ಕೂತಿದ್ಲು, ಎಲ್ಲೋ ಅಲ್ಲಿ ಕೂತಿದ್ಲು. ಆಮೇಲೆ ಅವ್ರ ಅಕ್ಕ ತಂಗಿ ಬಂದ್ಬಿಟ್ಟು, ಏನು ಕೈಗೆ ಸಿಗಲ್ಲ ಮಕ್ಕಳು, ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತಾರೆ. ಆಮೇಲೆ ಅವರೇ ಇಬ್ಬರೇ ಕೂತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿದ್ರು. ಅದು ನೋಡೋಕ್ಕೆ ಒಂದು ಖುಷಿ ಅನಿಸ್ಬಿಡ್ತು. ಅವಳ ಮಕ್ಕಳು ಅವರಾಗೆ ತಿನ್ಬಿಟ್ರೆ ಅಂತೂ ಎಷ್ಟು ನೆಮ್ಮದಿ ಅಂತ ಅನಿಸ್ತಾ ಇರತ್ತೆ. ನೆಕ್ಸ್ಟ್ ಈಗ ನೋಡಿ, ನನ್ನ ದೊಡ್ಡ ಮಗಳು, ನನ್ನ ಚಿಕ್ಕ ಮಗಳು ಎಲ್ಲ ಈ ರೀತಿ ರೆಡಿಯಾಗಿದ್ದಾರೆ. ರೆಡಿ ಆಗಿದ ತಕ್ಷಣ ವೀಡಿಯೋ ಮಾಡಬೇಕಿತ್ತು, ಬಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ಹಾಗೆ ಬಂತು. ಈಗ ಸ್ವಲ್ಪ ಮುಖ ಸ್ವಲ್ಪ ಡಲ್ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಎಲ್ಲ ರಿಸೆಪ್ಷನ್ ಆಗಿದ ತಕ್ಷಣ ಎಲ್ಲ ವಿಶ್ ಮಾಡಿ ಗಿಫ್ಟ್ ಎಲ್ಲ ಕೊಟ್ಟು ಬಂದ್ವಿ. ಆಮೇಲೆ ಈ ರೀತಿ ಹೇರ್ ಸ್ಟೈಲ್ ಎಲ್ಲ ಹಾಳಾಗೋಗಿತ್ತು, ಆದರೂ ಒಂದು ಬ್ಯಾಕ್ಗ್ರೌಂಡ್ ಚೆನ್ನಾಗಿತ್ತು ಅಂತ ಒಂದು ವೀಡಿಯೋ ಮಾಡಿಕೊಂಡೆ. ನೆಕ್ಸ್ಟು ಇದು ಧಾರೆನೇ. ಬೆಳಗ್ಗೆನೇ ಸ್ವಲ್ಪ ನೋಡಿ ಮಖ ಸ್ವಲ್ಪ ನಿದ್ದೆ ನಿದ್ದೆ ಹಂಗೇ, ಏನಾದರೂ ಮದುವೆ ಮನೆಗಳಲ್ಲಿ ನಿದ್ದೆನೇ ಸರಿಗಾಗಲ್ಲ, ಇರೋದ್ರಲ್ಲಿ ಸ್ವಲ್ಪ ಮೇಕಪ್ ಮಾಡಿಕೊಂಡು ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಈ ರೀತಿ ಒಂದು ಗ್ರ್ಯಾಂಡ್ ಇದಿತ್ತು. ನೆಕ್ಲೆಸ್ ಹಾಕೋಣ ಅಂದ್ಕೊಂಡೆ, ಅದು ಅಯ್ಯೋ ನನಗಂತೂ ರಾತ್ರಿ ಬೇರೆ ನಿದ್ದೆ ಇರಲಿಲ್ಲ, ಏನೋ ಒಂದು ರೆಡಿ ಆದರೆ ಸಾಕು ಅನ್ನೋ ಲೆವೆಲ್ಗೆ ರೆಡಿ ಆಗಿತ್ತು. ಬಟ್ ಎಲ್ಲರೂ ಕಾಂಪ್ಲಿಮೆಂಟ್ ಕೊಡ್ತಿದ್ರು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಆ ಹೇರ್ ಬನ್ನು ಮತ್ತು ಅದು ಫ್ಲವರ್ದು ಎಲ್ಲ ಡಿಸೈನ್ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲರೂ ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಕಮೆಂಟ್ ಮಾಡ್ತಾಯಿದ್ರು. ಹುಡುಗಿನೂ ಅಷ್ಟೇ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ಲು, ತುಂಬ ಖುಷಿ ಆಯಿತು. ಅದೇ ಈ ವಿಡಿಯೋ ಮೂಲಕ ಅದೇ ಕೇಳ್ಕೊತೀನಿ, ಯಾರ್ಯಾರು ಹೆಣ್ಮಗಳದ್ದು ಮದುವೆ ಆಯಿತು, ಮದುವೆ ಆಗುತ್ತೆ ಅಂದರೆ ಎಷ್ಟು ಹೋಪ್ಸ್ ಇಟ್ಕೊಂಡು ಮದುವೆ ಆಗಿರ್ತಾಳೆ. ಸೊ ಅವರೂ ಅಷ್ಟೇ, ಗಂಡನ ಕಡೆಯವರು ಅಷ್ಟೇ ತುಂಬ ಒಳ್ಳೆಯ ಜನ. ಆಮೇಲೆ ಈ ರಿಸೆಪ್ಷನ್ಗೆ ಏನು ಸ್ಪೆಷಲ್ ಇತ್ತು ಅಂದರೆ, ಅವರು ಅಪ್ಪ ಆಯಿತಾ, ಗಂಡನ ಕಡೆಯವ್ರ ಅಪ್ಪ ರೀಸೆಂಟಾಗೇ ಎಕ್ಸ್ಪೈರ್ಡ್ ಆಗಿದ್ದರು. ಅವ್ರದ್ದು ಕಟೌಟ್ ಮಾಡಿ ಇಟ್ಟು ಅವ್ರ ಥರನೇ ಫೋಟೋ ಮಾಡಿದರು ಫುಲ್ಲು. ಈಗಿಂದ್ರಲ್ಲೆಲ್ಲ ಟ್ರೆಂಡ್ ಅಲ್ವಾ, ಅವ್ರದ್ದು ಕಟೌಟ್ ಫುಲ್ಲು ನಿಂತಿರೋರ್ ಥರ ಕಟೌಟ್ ಮಾಡಿ ನಿಲ್ಲಿಸಿ ಫೋಟೋದಲ್ಲೆಲ್ಲ ಅವ್ರ ಅಪ್ಪನೂ ಬರೋ ಹಾಗೆ ಮಾಡಿದರು. ಎಮೋಷ್ನಲ್ ಆಗಿ ಹೋಗಿದ್ರು ರಿಸೆಪ್ಷನ್ ಟೈಮಲ್ಲಿ. ಅವ್ರದ್ದು ಕಟೌಟು ಬರುತ್ತೆ ಅಂತ ಅವ್ರಿಗೆ ಯಾರಿಗೂ, ಅವ್ರ ಅಮ್ಮನಿಗೂ, ಆ ಹುಡುಗನ ಕಡೆಯವ್ರ ಅಮ್ಮನಿಗೂ, ಅವರ ಹುಡುಗನಿಗೂ ಎಲ್ಲ ಏನೂ ಗೊತ್ತಿರಲಿಲ್ಲ. ಅವ್ರ ಅಣ್ಣ ಮಾಡಿಸಿ ತಂದಿದ್ರು. ನಮಗೂ ಒಂಥರ ಎಮೋಷ್ನಲ್ ಆಗೋಯ್ತು.
ಅಯ್ಯೋ, ಅಂದರೆ ಎಷ್ಟು ಮಿಸ್ ಮಾಡ್ಕೋತೀವಿ ಆ ಟೈಮಲ್ಲಿ. ಅಂದರೆ ರೀಸೆಂಟಾಗೇ ಎಕ್ಸ್ಪೈರ್ಡ್ ಆಗಿದ್ದಿದ್ದು. ಸೊ ಆ ಥರ ತುಂಬ ಒಳ್ಳೆ ಜನ, ಚೆನ್ನಾಗಿರ್ತಾರೆ ಅವರು, ಅಷ್ಟು ಒಳ್ಳೆ ಜನ ಅವರು. ಸೊ ಹೆಂಗೋ ಚೆನ್ನಾಗಿದ್ರೆ ಸಾಕು ಅಂತ ಈ ಮೂಲಕ ಆಶೀರ್ವಾದ ಮಾಡಿದ್ರೆ ಎಲ್ಲರೂ ಆಶೀರ್ವಾದ ಮಾಡಿ ಆಯಿತಾ, ಚೆನ್ನಾಗಿರಲಿ ಅವ್ರ ದಂಪತಿಗಳು, ಫುಲ್ ಕುಟುಂಬನೂ ಚೆನ್ನಾಗಿರಲಿ ಅಂತ. ನೆಕ್ಸ್ಟ್ ಇಲ್ಲಿ ನಾವು ಮಡ್ಲಕ್ಕಿ ಹಾಕಬೇಕಲ್ವ ಅವ್ರ ಅಮ್ಮನಿಗೆ, ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನೇ ಅಲ್ವಾ, ಅವ್ರಿಗೆ ಮಡ್ಲಕ್ಕಿ ಹಾಕಬೇಕು ಅಂತ ಹಾಕ್ತಾಯಿದ್ದೀವಿ. ಸ್ವಲ್ಪ ಅರ್ಜೆಂಟಲ್ಲೇ, ಯಾಕೆಂದರೆ ಅಲ್ಲಿ ಮುಹೂರ್ತ ಮೀರೋಗ್ಬಿಡುತ್ತೆ. ಮುಹೂರ್ತ ಇದ್ದಿದ್ದು 9:30ಗೆ ಬೆಳಗ್ಗೆ. ಸೊ ಅದಕ್ಕೆ ಸ್ವಲ್ಪ ಅರ್ಜೆಂಟಲ್ಲೇ ಎಲ್ಲ ಮಡ್ಲಕ್ಕಿ ಎಲ್ಲ ಹಾಕಿ ಅದರದ್ದು ಒಂದು ಶಾಸ್ತ್ರ ಇರುತ್ತಲ್ಲ ಅದೆಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ನೆಕ್ಸ್ಟು ಎಲ್ಲ ಅದು ತಾಳಿ ಕಟ್ಟೋದಕ್ಕೆ ಏನೇನು ಮುಹೂರ್ತಕ್ಕೆಲ್ಲ ಏನೇನು ರೆಡಿ ಮಾಡ್ಕೋಬೇಕು ಅದೆಲ್ಲ ರೆಡಿ ಮಾಡಿಕೊಂಡ್ರು. ಹೋಗ್ಬಿಟ್ಟು ಪೂಜೆ ಎಲ್ಲ ಮದುಮಗಳು ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಬಂದರು. ಎಲ್ಲ ಸುಸೂತ್ರವಾಗಾಯಿತು, ಟೈಮ್ ಸರಿಗಾಯಿತು, ಏನೂ ಡಿಲೇ ಅಂತ ಆಗಲಿಲ್ಲ, ನೆಮ್ಮದಿಯಾಗಿಯೇ ಆಯಿತು ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ವ್ಲಾಗಲ್ಲಿ ಸುಮಾರು ಜನ ಹೌದು ನಮಗೂ ಈ ಥರ ಚಾಲೆಂಜಸ್ ಎಲ್ಲ ಬರುತ್ತೆ ಅತ್ತೆ ಮನೆಯಲ್ಲಿ ಆ ರೀತಿ ಅಂತ ಹೇಳಿದರು. ಯಾವ ರೀತಿ ಅಡ್ಜಸ್ಟ್ ಆಗೋದು ಅಂತ ಹೇಳಿ ಅಂತ ಹೇಳ್ತಾಯಿದ್ರು. ಈಗ ಮದುವೆ ಆದ ಹೊಸದ್ರಲ್ಲಿ ಮಾತ್ರನೇ ಈ ಥರ ಚಾಲೆಂಜಸ್ ಇರಲ್ಲ, ಬರೀ ಹೆಣ್ಮಕ್ಳಿಗೆ ಅಲ್ಲ ಗಂಡು ಮಕ್ಳಿಗೂ ಎಷ್ಟೊಂದು ಚಾಲೆಂಜಸ್ ಇರುತ್ತೆ. ಅವರು ಒಂಥರ ಬೆಳೆದಿರ್ತಾರೆ, ಮದುವೆ ಆಗಿದ ತಕ್ಷಣ ಒಂಥರ ಜವಾಬ್ದಾರಿ ಬರ್ತಾ ಇರುತ್ತೆ. ನಾವು ನಮಗೂ ಅಷ್ಟೇ ತುಂಬಾ ಜವಾಬ್ದಾರಿಗಳು ಬಂದ್ಬಿಡುತ್ತೆ. ಆ ರೀತಿ ಚಾಲೆಂಜಸ್ನ ಅತ್ತೆ ಮನೇಲಿ ಯಾವ ರೀತಿ ಅಡ್ಜಸ್ಟ್ ಆಗಬೇಕು, ನಾವು ಯಾವ ರೀತಿ ಲೈಫ್ನ ಲೀಡ್ ಮಾಡಬೇಕು ಅಂತ ಕೆಲವು ಟಿಪ್ಸ್ನ ಫಾಲೋ ಮಾಡ್ಕೊಂಬಿಟ್ರೆ ಅದೇನೋ ದೊಡ್ಡ ಟಾಸ್ಕ್ ಅಂತ ಅಲ್ಲ, ಆಮೇಲೆ ಒಂದು ದಿನದಲ್ಲಿ ನಾವು ಕಲಿತೀವಿ ಅಂತ ಅಲ್ಲ, ಆ ರೀತಿ ಎಲ್ಲ ಏನೂ ಆಗಲ್ಲ. ಗ್ರ್ಯಾಜುವಲಿನೇ ನಾವು ಆ ಸಿಚುವೇಶನ್ ನೋಡಿಕೊಂಡು ಫ್ಯಾಮಿಲಿ ನೋಡಿಕೊಂಡು ಅದರ ಪ್ರಕಾರನೇ ನಡ್ಕೊಳ್ತಾ ಹೋಗಬೇಕಾಗತ್ತೆ. ಈಗ ನಾನು ಎಷ್ಟೋ ಪಾಯಿಂಟ್ಸ್ ಹೇಳಿದ್ರು ಕೂಡ ನಿಮ್ಮ ಫ್ಯಾಮಿಲಿಗೆ ಯಾವ್ದು ಅಡ್ಜಸ್ಟ್ ಆಗುತ್ತೆ ಅದನ್ನು ಅಪ್ಲೈ ಮಾಡ್ಕೋಬೇಕು. ಎಲ್ಲ ಪಾಯಿಂಟ್ಸು ಎಲ್ಲ ಟಿಪ್ಸೂ ಎಲ್ಲರ ಮನೆಗೂ ಸೂಟ್ ಆಗಲ್ಲ ಅದು. ನೋಡಿ ಈ ರೀತಿ ಅಲ್ಲಿ ವಾತಾವರಣ ಎಲ್ಲ ತುಂಬ ಚೆನ್ನಾಗಿತ್ತು, ಬೆಟ್ಟ ಗುಡ್ಡ ಎಲ್ಲ, ರೂಮ್ಸ್ ಎಲ್ಲ ತುಂಬ ಕಂಫರ್ಟಬಲ್ ಆಗಿತ್ತು. ರೂಮ್ ಪಕ್ಕದಲ್ಲೇ ಒಂದು ದೊಡ್ಡ ಗುಡ್ಡ ಇತ್ತು, ಅದನ್ನೇ ವೀಡಿಯೋ ಮಾಡ್ಕೊಂಡಿದ್ದೆ. ಆಮೇಲೆ ಈಗ ನೋಡಿ ತಾಳಿ ಕಟ್ಟೋ ಶಾಸ್ತ್ರ ನಡೀತಾ ಇದೆ. ಅದೇ ಮಂತ್ರಗಳು ಅದು ಇದು ಎಲ್ಲ ಒಂಥರ ಚೆನ್ನಾಗಿರುತ್ತೆ ನೋಡೋಕ್ಕೆ. ತುಂಬ ಚೆನ್ನಾಗಿ ರೆಡಿಯಾಗಿದ್ದರು ಇಬ್ಬರು ಗಂಡು ಹೆಣ್ಣು ಅಂದರು, ಮೇಡ್ ಫಾರ್ ಈಚ್ ಅದರ್, ಹೇಳಿ ಮಾಡಿಸಿದ ಜೋಡಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಸೊ ಫಸ್ಟ್ ಬಂದು ಏನು ಗೊತ್ತಾ, ಅಕ್ಸೆಪ್ಟೆನ್ಸ್. ಇದು ಇನ್ಮೇಲೆ ನಮ್ಮ ಮನೆ, ನಾನು ಈ ಮನೆಗೆ ಅಡ್ಜಸ್ಟ್ ಆಗಬೇಕು, ನಮ್ಮ ಅತ್ತೆ ಇವರು, ನಮ್ಮ ಮಾವ ಇವರು, ಜಾಯಿಂಟ್ ಫ್ಯಾಮಿಲಿ ಆದರೆ ನಮ್ಮ ಫ್ಯಾಮಿಲಿ ಇದು ಅಂತ ನೀವು ಅಡ್ಜಸ್ಟ್ ಮಾಡ್ಕೋಬೇಕು, ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು. ಅವರೂ ಆ ಥರ ಸೊಸೆನ ಅಕ್ಸೆಪ್ಟ್ ಮಾಡಿಕೊಂಡು ಖುಷಿ ಖುಷಿಯಿಂದ ಇದು ಮಾಡಿಕೊಂಡ್ರೆ ಫ್ಯಾಮಿಲಿ ಅನ್ನೋದು ಪ್ರಾಬ್ಲಮ್ಸ್ ಬರೋದೇ ಇಲ್ಲ ಅಂತ ಹೇಳಲ್ಲ. ಒಂದು ತಾಯಿ ಮಗಳು, ಮಗಳು ತಂದೆ, ಇವ್ರುಗಳ ಮಧ್ಯೆ, ಅಕ್ಕ ತಂಗಿರ ಮಧ್ಯೆನೇ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಜಗಳಗಳು ಆಡ್ತಾನೆ ಇರ್ತೀವಿ. ನಾವು ಎಷ್ಟು ಜಗಳ ಆಡ್ತೀವಿ ಅದಕ್ಕಿಂತ ಎಷ್ಟು ಬೇಗ ಒಂದಾಗ್ತೀವಿ, ಎಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕಡಿಮೆ ಮಾಡ್ಕೊಳ್ತೀವಿ, ಮಿಸ್ಕಮ್ಯುನಿಕೇಷನ್ ಕಡಿಮೆ ಮಾಡ್ಕೊಳ್ತೀವಿ, ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆದಷ್ಟು ಎಷ್ಟೊಂದು ಪ್ರಾಬ್ಲಮ್ಸು ಕುತ್ಕೊಂಡು ಸಾಲ್ವ್ ಮಾಡ್ಕೊಂಬಿಟ್ರೆ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಮೇಜರ್ ಬರೋದೇ ಈ ಅತ್ತೆ ಸೊಸೆ ಈ ಥರ ಎಲ್ಲ ಪ್ರಾಬ್ಲಮ್ಸು ಹಳೆ ಕಾಲದಿಂದ ಬಂದಿರೋದೇ. ನಾನು ಅದನ್ನು ವ್ಲಾಗ್ ಮಾಡಿದ್ದೀನಿ ಹೇಗೆ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು ಅಂತ. ಏನಿಲ್ಲ, ಜಸ್ಟು ಇರೋ ಸಂಪ್ರದಾಯ ಏನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅದನ್ನು ಅವ್ರು ದೊಡ್ಡವರಾದರೆ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದನ್ನೇ ನಡ್ಸ್ಕೊಂಡು ಹೋಗಲಿ ಅಂತ. ಕೆಲವರೆಲ್ಲ ತುಂಬ ಟಾಂಟ್ ಮಾಡೋರು ಎಲ್ಲ ಇರ್ತಾರೆ, ಅಂಥವ್ರಿಗೆಲ್ಲ ನಾವು ಎಷ್ಟಿರಬೇಕು ಅಂದರೆ ಎಷ್ಟರಲ್ಲಿ ಇದ್ಬಿಟ್ರೆ ಆಯಿತು. ಆಮೇಲೆ ನಾವು ಏನು ಲೇಜಿನೆಸ್ ಇದೆ ಅದೆಲ್ಲ ಬಿಟ್ಬಿಡ್ಬೇಕಾಗತ್ತೆ. ಆದಷ್ಟು ನಮ್ಮ ಮನೆ ನನ್ನ ಸಂಸಾರ ಅಂದ್ಕೊಂಡು ಎದ್ದು ಕೆಲಸ ಮಾಡ್ಕೊಳ್ಳೋವಂಥದ್ದು, ಆ್ಯಕ್ಟಿವ್ ಆಗಿರುವಂಥದ್ದು, ಇದನ್ನೇ ಅವ್ರು ಎಕ್ಸ್ಪೆಕ್ಟ್ ಮಾಡೋದು. ದೊಡ್ಡೋರ್ಗೆ ಮರ್ಯಾದೆ ಕೊಟ್ಕೊಳ್ಳೋವಂಥದ್ದು, ಟೈಮ್ ಸರಿ ಕೆಲಸ ಮಾಡುವಂಥದ್ದು, ಮನೇನ ನೀಟಾಗಿ ಇಟ್ಕೊಳ್ಳೋದು, ವರ್ಕಿಂಗ್ ಆದರೆ ಸ್ವಲ್ಪ ವರ್ಕಿಂಗ್ ಜೊತೆ ಮನೇನೂ ಮ್ಯಾನೇಜ್ ಮಾಡ್ಕೊಳ್ಳೋವಂಥದ್ದು, ಹೋಗೋರು ಬರೋರಿಗೆಲ್ಲ ಚೆನ್ನಾಗಿ ನೋಡ್ಕೊಳ್ಳೋವಂಥದ್ದು, ಪೂಜೆ ಪುನಸ್ಕಾರ ಎಲ್ಲ ಚೆನ್ನಾಗಿ ಮಾಡ್ಕೊಳ್ಳೋವಂಥದ್ದು. ಇದನ್ನು ಬಿಟ್ಟು ಇನ್ನೇನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೊ ಈ ರೀತಿ ಎಲ್ಲ ನಡ್ಸ್ಕೊಂಡು ಹೋಗ್ಬಿಟ್ರೆ ಎಲ್ಲ ಕಷ್ಟನೇ ಇಲ್ಲ ಅಂತಲ್ಲ, ಬೇಕಂದರೆ ಹೊಸ ಸಂಸಾರ ಅಡ್ಜಸ್ಟ್ ಮಾಡ್ಕೊಳ್ಳೋದು ಕಷ್ಟ. ಹಸ್ಬೆಂಡ್ಗಳು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ಬೋದು. ಒಬ್ರಿಗೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ನಮ್ಮ ಅತ್ತೆ ಹೀಗೆ, ನನ್ನ ಸೊಸೆ ಹೀಗೆ, ನಮ್ಮ ಯಜಮಾನ್ರು ಹಿಂಗೆ, ನಮ್ಮ ಹೆಂಡತಿ ಹೀಗೆ, ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಒಬ್ಬರು ಸ್ವಲ್ಪ ಏನಾದ್ರು ರೈಸ್ ಆದಾಗ ಇನ್ನೊಬ್ಬರು ಸ್ವಲ್ಪ ತಗ್ಗಿ, ಏನಾದ್ರು ಮಾತುಕತೆ ಆದಾಗ ತುಂಬ ವಾದ ಮಾಡದೆ ಜಗಳಗಳಿಗೆ ಹೋಗೋಕ್ಕೆ ಹೋಗಬಾರ್ದು. ಸ್ವಲ್ಪ ಹಂಗೆ ಕೂತ್ಕೊಂಡು ಸಾಲ್ವ್ ಮಾಡ್ಕೊಂಬಿಟ್ರೆ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದು ಒಂದಿನದಲ್ಲ, ನಾನು ಹೇಳ್ದಂಗೆ ಡೈಲಿ ನಮ್ಮ ಫ್ಯಾಮಿಲೀಲಿ ಈ ಥರ ಆಗ್ತಾ ಇರುತ್ತೆ ಅಂದರೆ ಅದಕ್ಕೆ ಏನು ಸೊಲ್ಯೂಷನು, ನಮ್ಮ ಫ್ಯಾಮಿಲಿ ಹೆಂಗೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೆಂಗೆ, ಇದನ್ನು ಅರ್ಥ ಮಾಡಿಕೊಂಡು ಹೋಗ್ತಾಯಿದ್ರೆ ಅದನ್ನೇ ಲೈಫಲ್ಲಿ ಅದೇ ಕಲಿಸುತ್ತೆ ಪಾಠಗಳು, ನಮ್ಮ ಜೀವನದ ಪಾಠಗಳು ಅದೇ ಕಲಿಸುತ್ತೆ. ನಾವೇನೋ ಸ್ಪೆಷಲಾಗಿ ಅದಕ್ಕೆ ಇದು ಮಾಡ್ಕೋಬೇಕು ಅಂತ ಏನಿಲ್ಲ. ದಿನ ದಿನಾನೂ ನಾವು ಹೆಂಗಿರಬೇಕು, ಹೆಂಗೆ ನಡ್ಕೋಬೇಕು, ಹೆಂಗೆ ಮಾತಾಡಬೇಕು, ಇದೆಲ್ಲನೂ ನಾವೇ ಕಲಿತಾ ಹೋಗ್ತೀವಿ ಅಂತ ನನಗನ್ಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರು ಮಾತ್ರ ಯಾರು ಅತ್ತೆ ಮನೆಯವರಾಗಲಿ ಸೊಸೆ ಆಗಲಿ ಯಾವತ್ತೂ ಕೂಡ ಫಿಸಿಕಲಿ ಮತ್ತು ಮೆಂಟಲಿ ಅಬ್ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಏನೇನೋ ಮಾತಾಡೋದು, ಕೆಟ್ಟ ಮಾತೆಲ್ಲ ಬೈಸೋದು, ಫಿಸಿಕಲಿ ಹ್ಯಾಂಡ್ಲ್ ಮಾಡೋದು, ಇದು ಯಾವುದು ಈಗಿನ ಕಾಲದಲ್ಲಿ ತುಂಬಾ ಕಡಿಮೆ. ಯಾಕೆಂದರೆ ರೂಲ್ಸ್ ಇದೆ, ರೆಗ್ಯುಲೇಷನ್ಸ್ ಇದೆ, ಲಾ ಇದೆ, ಇದಕ್ಕೆಲ್ಲ ಹೆದರ್ಕೊಳ್ತಾರೆ. ಇದೆಲ್ಲದಕ್ಕಿಂತ ಮೀರಿ ನಾವು ಫಸ್ಟು ಜಗಳಗಳಾಗೋದು ಕಡಿಮೆ ಅನ್ನೋದಕ್ಕಿಂತ ಹೆಂಗೆ ನಮ್ಮದ್ರಲ್ಲಿ ಬಾಂಡಿಂಗ್ ಚೆನ್ನಾಗಿ ಮಾಡ್ಕೋಬೇಕು ಅಂತ ನಮಗೆ ಇಂಟ್ರೆಸ್ಟ್ ಇರಬೇಕು. ಅಯ್ಯೋ ಅವ್ರು ಏನಿರ್ತಾರೆ ಇವ್ರು ಏನಿರ್ತಾರೆ ಅಂತ ಮನುಷ್ಯನ ನೆಗ್ಲೆಕ್ಟ್ ಮಾಡ್ಕೊಂಬಿಟ್ರೆ ಆ ಬಾಂಡಿಂಗ್ ಬೆಳೆಸ್ಕೋಬೇಕು ಅಂತ ಅನ್ಸಲ್ಲ. ಈಗ ಯಾರೇ ಆಗಲಿ ಒಂದು ಮನೇಲಿ ಇರ್ತೀವಿ ಅಂದರೆ ಒಬ್ರಿಗೊಬ್ರು ಮುಖ ನೋಡ್ಕೋತೀವಿ ಅಂದರೆ ಮುಖ ತಿರ್ಸ್ಕೊಂಡು ಇರೋಕ್ಕಾಗಲ್ಲ. ಆದಷ್ಟು ಖುಷಿ ಖುಷಿಯಾಗಿ ಇದು ಅಕ್ಸೆಪ್ಟೆನ್ಸ್ ಮಾಡಿಕೊಂಡು, ಇದು ನನ್ನ ಮನೆ ಅಂತ ಅಕ್ಸೆಪ್ಟ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಅಡುಗೆ ಕಲಿಯೋದು ಬೇಕಾಗತ್ತೆ. ಅಂದರೆ ಸ್ಟಾರ್ಟಿಂಗೇ ಬರೋಲ್ಲ ನಮಗೆಲ್ಲ. ನಾನಂತೂ ತುಂಬ ಕೆಟ್ಟದಾಗಿ ಅಡುಗೆ ಮಾಡ್ತಿದ್ದೆ. ಈಗ ಗ್ರ್ಯಾಜುಲಿ ಗ್ರ್ಯಾಜುಲಿ ನನಗೆ ಬೆಸ್ಟ್ ಟೀಚರ್ ಅಂದರೆ ಯೂಟ್ಯೂಬು. ಯೂಟ್ಯೂಬ್ ನೋಡೇ ನಾನು ಎಷ್ಟೊಂದು ಅಡುಗೆ ಕಲ್ತಿರೋದು. ಸುಮ್ಮನೆ ಕುತ್ಕೊಂಡಾಗ ನನಗೆ ಇಂಟ್ರೆಸ್ಟ್ ಇತ್ತು, ಕುಕ್ಕಿಂಗ್ ಇಂಟ್ರೆಸ್ಟ್ ಇತ್ತು, ಇಲ್ಲ ಅಂತಲ್ಲ. ಬಟ್ ಕುತ್ಕೊಂಡು ಆಮೇಲೆ ಈ ಥರ ವ್ಲಾಗ್ಸ್ನೆಲ್ಲ ನೋಡ್ತಾ ಇದ್ದೆ. ಎಷ್ಟೊಂದು ವ್ಲಾಗ್ಸ್ನು ಈ ಥರ, ಏಕೆಂದರೆ ನಾನು ಆ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ವಲ್ಲ, ಆಗೆಲ್ಲ ಹೇಗೆ ಮೇಂಟೈನ್ ಮಾಡ್ಕೊಳ್ಳೋದು ನನಗೆ ಏನೂ ಗೊತ್ತಿರಲಿಲ್ಲ, ಮನೆ ಮೇಂಟೈನ್ ಮಾಡೋದು ಗೊತ್ತಿರಲಿಲ್ಲ. ಏಕೆಂದರೆ ಮದುವೆ ಆದಮೇಲೂ ನಾನು ಓದ್ತಾನೇ ಇದ್ದೆ. ಬೇಸಿಕ್ಸ್ ಏನೇನೋ ಸ್ವಲ್ಪ ಸ್ವಲ್ಪ ಕಸ ಗುಡಿಸೋದು, ನೆಲ ಒರೆಸೋದು ಇದೆಲ್ಲ ನಾರ್ಮಲ್ ಮಾಡ್ತಾನೇ ಇದ್ದೆ. ಆರ್ಗನೈಸ್ ಹೇಗೆ ಮಾಡ್ಕೊಳ್ಳೋದು, ಡೀಪ್ ಕ್ಲೀನಿಂಗ್ ಹೇಗೆ ಮಾಡ್ಕೊಳ್ಳೋದು, ಇದೆಲ್ಲ ನನಗೆ ಯೂಟ್ಯೂಬ್ ನೋಡೇ ಕಲ್ತಿರೋದು. ಆಮೇಲೆ ಮಕ್ಕಳನ್ನ ಹೇಗೆ ಇದು ಮಾಡ್ಕೊಳ್ಳೋದು ಇದೆಲ್ಲನೂ ಅಷ್ಟೇ. ಈಗ ಎಲ್ಲ ಟಿಪ್ ಆಫ್ the ಫಿಂಗರಲ್ಲೇ ಸಿಕ್ಬಿಡುತ್ತೆ ನಮಗೆ. ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಮ್ಮನ್ನು ನಾವು ಇಂಪ್ರೂವ್ ಮಾಡ್ಕೋಬೇಕು. ಈಗ ಎಷ್ಟೊಂದು ಜನ ಕಮೆಂಟ್ ಮಾಡ್ತೀರಾ ನಿಮ್ಮನ್ನು ನೋಡಿ ನಾವು ಆಗ್ತೀವಿ ಅಂತ. ಅದೇ ಥರ ನಾನು ಅಷ್ಟೇ, ನಂಗೆ ಟೈಮ್ ಸಿಕ್ಕಾಗೆಲ್ಲ, ಈಗ ಅಷ್ಟೊಂದು ಟೈಮ್ ಸಿಗಲ್ಲ, ಬಟ್ ಹಿಂದೆ ಎಲ್ಲ ನೋಡಿದ್ದೀನಿ ಸುಮಾರು ನಾನು ನೋಡ್ತಾಯಿದ್ದೆ ವ್ಲಾಗ್ಸ್ನ ನೋಡಿ ನೋಡಿನೇ ನನಗೂ ಅನಿಸಿದ್ದು ನಾನು ವ್ಲಾಗ್ ಮಾಡಬೇಕು ಅಂತ. ಅದೊಂಥರ ಇಂಟ್ರೆಸ್ಟು. ಸೊ ಅದಕ್ಕೆ ನಾನು ಸ್ಟಾರ್ಟ್ ಮಾಡಿಕೊಂಡೆ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ, ನನ್ನದ್ರಲ್ಲಿ ಏನಾದರೂ ಒಂದು ಪಾಸಿಟಿವ್ ಇರೋದು ನನ್ನ ಸಬ್ಸ್ಕ್ರೈಬರ್ಸು ನೋಡ್ತಾರೆ, ಒಬ್ರಿಗಿಂತ ಒಬ್ರು ಕಲಿಬೇಕು. ನಾನೇನೋ ಪರ್ಫೆಕ್ಟ್ ಅಂತಲ್ಲ, ಇನ್ನೊಬ್ಬರೇನೋ ಪರ್ಫೆಕ್ಟ್ ಅಂತಲ್ಲ, ಅವರು ಕಲಿತಾ ಇರ್ತಾರೆ, ನಾನು ಕಲಿತಾ ಇರ್ತೀವಿ, ನೀವು ಕಲಿತಾ ಇರ್ತೀರ, ನಿಮ್ಮಿಂದ ಇನ್ನೊಬ್ಬರು ಕಲಿತಾ ಇರ್ತಾರೆ ಅಷ್ಟೇ. ಈ ರೀತಿ ಇಂಪ್ರೂವ್ ಮಾಡ್ಕೊಳ್ತಾ ಹೋಗ್ತಾ ಇರಬೇಕು. ಅಡುಗೆನೂ ಅಷ್ಟೇ, ನನಗೆ ಎಷ್ಟು ಅಡುಗೆ ಎಷ್ಟು ಏನು ಹಾಕಿದ್ರೂ ಎಲ್ಲ ಕೆಟ್ಟೋಗ್ತಾಯಿತ್ತು. ಆಮೇಲೆ ಸ್ವಲ್ಪ ಅನಲೈಸ್ ಮಾಡಿಕೊಂಡೆ, ಓಕೆ ಈ ರೀತಿ ಹಾಕಬೇಕು, ಈ ರೀತಿ ರುಬ್ಬಬೇಕು, ನುಣ್ಣಗೆ ಮಸಾಲೆ ರುಬ್ಬಬೇಕು, ಈ ರೀತಿ ಒಗ್ಗರಣೆ ಕೆಂಪಗೆ ಮಾಡ್ಕೋಬೇಕು, ಅದರಿಂದ ಟೇಸ್ಟ್ ಬರುತ್ತೆ, ಸ್ವಲ್ಪ ತುಪ್ಪ ಹಾಕಬೇಕು, ಸ್ವಲ್ಪ ಬೆಲ್ಲ ಹಾಕಬೇಕು, ಇದೆಲ್ಲ ಸಣ್ಣ ಪುಟ್ಟ ಚೇಂಜಸ್ ಮಾಡಿಕೊಂಡ್ರೆ ನಾವು ಅಡುಗೆಗಳು ಚೆನ್ನಾಗಿ ಕಲಿತೀವಿ. ಆಮೇಲೆ ಟೈಮ್ ಸರಿಯಾಗಿ ಸೋಂಬೇರಿತನ, ಫಸ್ಟು ತುಂಬ ಲೇಝಿ ಇರ್ತಿದ್ದೆ, ಮೊಬೈಲ್ ತುಂಬ ನೋಡ್ತಿದ್ದೆ. ಆಮೇಲೆ ನನಗೆ ನಾನೇ ಅನಿಸ್ತು, ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು, ಮನೆ ಕ್ಲೀನಾಗಿ ಇಟ್ಕೋಬೇಕು, ಮಕ್ಕಳನ್ನ ಆ್ಯಕ್ಟಿವಾಗಿ ಮಾಡಿಸ್ಬೇಕು, ರುಚಿಯಾಗಿ ಅಡುಗೆ ಮಾಡಬೇಕು, ಟೈಮ್ ಸರಿಗೆ ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಈ ರೀತಿ ಎಲ್ಲ ನನಗೆ ನಾನೇ ಚೇಂಜ್ ಮಾಡ್ಕೊಂಬಿಟ್ಟೆ. ಆ ರೀತಿ ಇಂಪ್ರೂವ್ಮೆಂಟ್ ಅನ್ನೋದು ಲೈಫ್ ಲಾಂಗ್. ಈಗಲೂ ಏನೋ ನಾವು ಪರ್ಫೆಕ್ಟಾಗಿದ್ದೀವಿ ಅಂತಲ್ಲ, ಲೈಫ್ ಲಾಂಗ್ ಕಲಿತಾನೇ ಇರಬೇಕು, ಲೈಫ್ ಲಾಂಗ್ ಇಂಪ್ರೂವ್ ಮಾಡ್ಕೊಳ್ತಾನೆ ಇರಬೇಕು. ನೋಡ್ತಾ ಇರ್ಬೋದು ಧಾರೆ ತುಂಬ ಚೆನ್ನಾಗಾಯಿತು. ಆಮೇಲೆ ಅದೇ ಇದೊಂಥರ ಸ್ಪೆಷಲ್ ಮೂಮೆಂಟ್ ಅಂತಲೇ. ಹುಡುಗಿ ಅಂತೂ ತುಂಬ ಅತ್ಲು, ಅವ್ರ ಅಮ್ಮನೂ ಅಷ್ಟೇ ತುಂಬ ಹತ್ಬಿಟ್ರು. ನಾನು ಅಂದರೆ ನೋಡೋರ್ಗು ಅಳು ಬಂದ್ಬಿಡುತ್ತೆ ನಮ್ಮ ಮೂಮೆಂಟ್ಸ್ ಎಲ್ಲ. ನಮ್ಮ ಅಮ್ಮನೂ ಅಷ್ಟೇ ತುಂಬ ಹತ್ತಿದ್ರು, ನಾನು ತುಂಬ ಹತ್ಬಿಟ್ಟು ನಾನು ಅಷ್ಟೇ ಅಷ್ಟೇ ಎಮೋಷ್ನಲ್ ಆಗಿ ಹೋಗಿದ್ದೆ. ಅಂದರೆ ಆ ಮೂಮೆಂಟಿಗೆ ಅನಿಸುತ್ತಲ್ವ, ಅಯ್ಯೋ ತಾಳಿ ಕಟ್ಬಿಟ್ರು, ಈಗ ನಮ್ಮ ಮನೆದೆಲ್ಲ ಆ ಮನೆಗೆ ಹೋಗ್ಬೇಕು ನಾವು, ಈಗ ಹಸ್ಬೆಂಡ್ ಮನೆಗೆ ಹೋಗಬೇಕು, ಇದೆಲ್ಲ ಏನೇನೋ ಥಾಟ್ಸ್ ಬಂದ್ಬಿಡುತ್ತೆ ಆ ಟೈಮಲ್ಲಿ. ಆಮೇಲೆ ಒಂದೊಂದು ಮೂಮೆಂಟಲ್ಲಿ ಖುಷಿ ಆಗುತ್ತೆ, ಹೊಸ ಮೆಂಬರ್ ನನ್ನ ಲೈಫಲ್ಲಿ ಬಂದರು, ಪಾರ್ಟ್ನರು, ಲೈಫ್ ಲಾಂಗ್ ಪಾರ್ಟ್ನರೇ ಅವರು, ಯಾವ ಪೇರೆಂಟ್ಸ್ಗಿಂತನೂ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡೋದು ಅವ್ರ ಜೊತೆ. ಏನೇನೋ ಮಿಕ್ಸ್ಡ್ ಫೀಲಿಂಗು ತಾಳಿ ಕಟ್ಟೋ ಟೈಮಲ್ಲಿ ಅಲ್ವಾ. ನಿಮ್ಗೆ ಏನು ಅನಿಸಿತ್ತು ಮದುವೆ ಆಗೋ ಟೈಮಲ್ಲೆಲ್ಲ ಅಂತ ಸ್ವಲ್ಪ ನೆನೆಸ್ಕೊಂಡ್ರು ಈಗಲೂ ಒಂಥರ ಕನ್ಫ್ಯೂಸ್ಡ್ ಸ್ಟೇಟು. ಕೆಲವು ಸತಿ ನ್ಯೂಟ್ರಲ್ ಆಗೋಗ್ತೀವಿ, ಬ್ಲ್ಯಾಂಕ್ ಆಗೋಗ್ತೀವಿ, ಏನೇನು ಆಗ್ತಾಯಿದೆ ಲೈಫಲ್ಲಿ ಅಂತ.
ಆ ರೀತಿ ಈ ರೀತಿ ಎಲ್ಲ ಡೆಕೋರೇಷನ್ ಮಾಡಿದರು. ತಾಳಿ ಎಲ್ಲ ಕಟ್ಟಾದಮೇಲೆ ಆ್ಯಸ್ ಯೂಶುವಲ್ ಹಾಲು ಹಾಕ್ತಾರಲ್ವ, ಅದನ್ನೆಲ್ಲ ಹಾಕಿದರು. ಅದೇ ಯಾವಾಗಲೂ ಅಷ್ಟೇ ಪಾಸಿಟಿವ್ ಆಗಿ ಇದ್ಕೊಂಡು ಮನೆಯೂ ಅಷ್ಟೇ ನಾವು ಪಾಸಿಟಿವ್ ಆಗಿ ಮೇಂಟೈನ್ ಮಾಡ್ಕೋಬೇಕು. ನಾವಿಲ್ಲ ಎಲ್ಲ ಕೊಂಕಾಡ್ತೀವಿ, ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ, ಜಗಳ ಆಡ್ಕೊತಾನೆ ಇರ್ತೀವಿ ಅಂದರೆ ಸಫರ್ ಆಗೋದು ನಾವೇ, ಕೊರಗೋದು ನಾವೇ. ಆಪೋಸಿಟ್ ಪರ್ಸನ್ ಏನೂ ಕೊರಗಲ್ಲ. ನೀವಳಿಗೆ ಹೆಂಗಿದ್ರು ಜಗಳ ಗಂಟಿ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ನಾವು ಏನು ಇಷ್ಟ ಆಗಲ್ವೋ ಅದನ್ನೆಲ್ಲ ಸ್ವಲ್ಪ ಕನ್ವೆ ಮಾಡಿಕೊಂಡು ಇಂಟ್ರ್ಯಾಕ್ಟ್ ಮಾಡಿಕೊಂಡು ನಿಧಾನಕ್ಕೆ ಏನೇನು ಅಡ್ಜಸ್ಟ್ ಆಗುತ್ತೆ ನಮ್ಮ ಕೈಯಲ್ಲಿ, ಏನೇನು ಕಾಂಪ್ರಮೈಸ್ ಮಾಡ್ಕೋಬೋದು ಅಂತ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರೆ ಲೈಫ್ನ ಆರಾಮಾಗಿ ಲೀಡ್ ಮಾಡ್ಕೋಬೋದು. ನೆಕ್ಸ್ಟ್ ಈಗ ಅದೇ ಹಾಲು ಹಾಕೋ ಶಾಸ್ತ್ರ ಇರುತ್ತಲ್ವ, ಈಗ ನಮ್ಮತ್ತೆ ನಮ್ಮ ಡ್ಯಾಡಿ ಅವ್ರ ಪಕ್ಕದಲ್ಲಿರೋದು ನಮ್ಮ ಡ್ಯಾಡಿ ಅವರೆಲ್ಲ ಹಾಲನ್ನ ಹಾಕ್ತಾಯಿದ್ದಾರೆ. ಸೊ ಮದುವೆ ವೀಡಿಯೋಗಳು ಇಲ್ಲಿಗೆ ಮುಗಿಯುತ್ತೆ. ಅದಾದಮೇಲೆ ಅವರು ಗಂಡನ ಮನೆಗೆ ಹೋದರು, ಅಲ್ಲೆಲ್ಲ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಅದೆಲ್ಲ ಆಗ್ತಾಯಿತ್ತು. ನೆಕ್ಸ್ಟ್ ವ್ಲಾಗಿಂದ ಮನೆಯಲ್ಲಿ ಏನೇನಾಗುತ್ತೆ, ಹೇಗೆ ಮನೆ ಕ್ಲೀನಾಗಿ ಇಟ್ಕೊಳ್ಳೋದು, ಅಡುಗೆ ಮಾಡೋದು, ಇದೆಲ್ಲ ನನ್ನ ಡೈಲಿ ರೊಟೀನೆಲ್ಲ ತೋರಿಸ್ತಾ ಇರ್ತೀನಿ. ನನಗದೇ ಇದೊಂದು ಚಿನ್ನಿದೊಂದು ಈ ಥರ ಆಗೋಯ್ತಲ್ಲ, ಚಿಕ್ಕ ಮಗಳು, ಚಿಕ್ಕ ಮಗಳು ಅಂದರೆ ಚಿನ್ನಿ ಅವಳು, ಚಿನ್ನಿ ದೊಡ್ಡ ಮಗಳು ನಾನಿ, ಅವಳಿಗೆ ಈ ಥರ ಆಗೋಯ್ತಲ್ಲ, ಅದೇ ಒಂಥರ ಡಿಸ್ಟರ್ಬ್ ಆದಂಗೆ ಆಗೋಗಿದೆ. ಬಟ್ ಪರವಾಗಿಲ್ಲ, ಈಗ ಕೈದು ನಾನೀಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ಲ, ಇದು ಸಂಡೇ ವಾಯ್ಸ್ ಓವರ್ ಕೊಡ್ತಾ ಇರೋದು. ಸಂಡೇ 5 ಗಂಟೆಗೆ ಹೋಗ್ಬಿಟ್ಟು ಅದು ನೀಡಲೆಲ್ಲ ತೆಗ್ಸ್ಕೊಂಡು ಬಂದ್ವಿ. ಹಾಕಬೇಕಾದ್ರೂ ಅಳ್ಳಿಲ್ಲ, ತೆಗ್ಬೇಕಾದ್ರೂ ಅಳ್ಳಿಲ್ಲ ಅವಳು. ಎಷ್ಟು ನನಗೆ ನೆಮ್ಮದಿ ಅಂದರೆ, ಮಕ್ಕಳದ್ದು ಅದೊಂಥರ ನೋಡೋಕ್ಕೆ ಹಿಂಸೆ. ಅಯ್ಯೋ ನೀಡಲ್ಲು ಅದೆಲ್ಲ ಹಾಕ್ಬೇಕಾದ್ರೆ ಪಾಪ ಅವಳು ಏನೂ ಅನಿಸಿ, ನಾನು ಆ ಕಡೆ ಮಾತಾಡ್ಸ್ಕೊಂಡು ಕೂತಿದ್ದೆ, ಚಿಪ್ಸ್ ಬೇಕಾ, ಅದು ಬೇಕಾ, ಇದು ಬೇಕಾ ಅಂತ ಮಾತಾಡ್ಸ್ಕೊಳ್ತಾ ಇದ್ದೆ. ಈ ಕಡೆ ಸಿಸ್ಟರು ಕೈಗೆ ನೀಡಲ್ಲಿ ಹಾಕ್ಬಿಟ್ರು, ಅವಳು ಏನೂ ಅಳ್ಳಿಲ್ಲ, ಒಂದು ಸೆಕೆಂಡು ಅಳ್ಳಿಲ್ಲ. ಮಕ್ಕ ಈ ಥರ ಮಾಡ್ಕೊಳ್ಳೋದು ಏನೂ ಮಾಡಲಿಲ್ಲ. ತೆಗಿಬೇಕಾದ್ರೂ ಅಷ್ಟೇ ಆರಾಮಾಗೇ ಇದ್ಲು. ದೇವ್ರ ದಯೆ ಹುಷಾರಾದರೆ ಸಾಕು. ಸ್ವಲ್ಪ ಕೆಮ್ಮಿದೆ, ಅದೇ ಬಿಸಿನೀರು, ಕಷಾಯ, ಟಾನಿಕ್ಕು ಅದನ್ನೆಲ್ಲ ಕೊಟ್ಟಿದ್ದೀನಿ. ಹೇಳಿದ್ದಾರೆ ಆ್ಯಂಟಿಬಯೋಟಿಕ್ ಏನು ಸ್ಟಾರ್ಟ್ ಮಾಡೋದು ಬೇಡ ಅಂದಿದ್ದಾರೆ. ಯಾಕೆಂದರೆ ಒಂದು 2 ದಿನ ಕಾಯೋಣ. ತುಂಬ ಮಕ್ಕಳಿಗೆ ನಾವನ್ನ ಆ್ಯಂಟಿಬಯೋಟಿಕ್ಸ್ ತೊಗೋಬಾರ್ದು, ಯಾಕೆಂದರೆ ಬಾಡಿದು ಇಮ್ಯೂನ್ ಸಿಸ್ಟಮ್ ಕಡಿಮೆ ಆಗೋಗುತ್ತೆ. ನಾವು ಎಕ್ಸ್ಟರ್ನಲ್ ಆಗಿ ಬರೀ ಆ್ಯಂಟಿಬಯೋಟಿಕ್ ತೊಗೋತಾ ಇದ್ದರೆ ನಮ್ಮ ಬಾಡಿ ಇಮ್ಯೂನ್ ಸಿಸ್ಟಮ್ ಹಾಳಾಗೋಗುತ್ತೆ, ಅದು ಆ್ಯಕ್ಟಿವ್ ಆಗಿರಲ್ಲ, ನಮ್ಮ ಬಾಡಿನೇ ಫೈಟ್ ಮಾಡ್ಕೋಬೇಕು. ಸೊ ಅದಕ್ಕೇ ತುಂಬ ಜ್ವರ ಕಡಿಮೆ ಆಗಿಲ್ಲ ಅಂದರೆ 2 ದಿನ ಬಿಟ್ಟು ಆ್ಯಂಟಿಬಯೋಟಿಕ್ಸ್ನ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಒಂದು ಪ್ರೋಬಯೋಟಿಕ್ಸ್ ಕೊಟ್ಟಿದ್ದಾರೆ, ಹೊರಗಡೆ ಫುಡ್ ಏನಾದರೂ ಇನ್ಫೆಕ್ಷನ್ ಆಗಿರ್ಬೋದು ಅಂತ ಪ್ರೋಬಯೋಟಿಕ್ಸ್ ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ನೋಡೋಣ, ಹುಷಾರಾದರೆ ಸಾಕು. Thank you so much. ಮತ್ತೆ ಹೇಳ್ತಾ ಇದ್ದೀನಿ ನಿಮ್ಮೆಲ್ಲರ ಮೆಸೇಜ್ಗೂ ಒಬ್ಬೊಬ್ರಿಗೂ thank you, thank you, thank you so much. ಈಗ ನೆಕ್ಸ್ಟು ಎಲ್ಲ ಪ್ಯಾಕಿಂಗೆಲ್ಲ ಮುಗಿದು ನೆಕ್ಸ್ಟು ಡ್ರೆಸ್ ಚೇಂಜ್ ಮಾಡೋವರೆಗೂ ಸಮಾಧಾನ ಇರಲ್ಲ ನಮಗೆ. ಯಾವುದೇ ಮದುವೆ ಆದರೂ ನನಗೆ ಅದೇ ಪ್ರಾಬ್ಲಮ್ಮು, ಫಸ್ಟು ಡ್ರೆಸ್ ಚೇಂಜ್ ಮಾಡಬೇಕು, ಅದೊಂಥರ ನೆಮ್ಮದಿ. ಡ್ರೆಸ್ ಚೇಂಜ್ ಮಾಡಿಕೊಂಡು ಕಂಫರ್ಟಬಲ್ ಡ್ರೆಸ್ಸಸ್ಸಲ್ಲಿ ಇದ್ದುಬಿಟ್ರೆ ಅದೊಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಆಮೇಲೆ ಹಸ್ಬೆಂಡು ಕಟ್ಟಿರೋ ಬಾಸಿಂಗನ ತೆಗಿತಾರೆ, ಸೋದರ ಮಾವನೇ ತೆಗಿಬೇಕು, ಅದನ್ನೆಲ್ಲ ತೆಗೆದ್ರು. ಅದಾದಮೇಲೆ ಮನೆ ತುಂಬಿಸ್ಕೋತಾರಲ್ವ, ಅಲ್ಲಿಗೂ ಅಷ್ಟೇ ನಮ್ಮ ಹಸ್ಬೆಂಡ್ ಹೋಗಿದ್ದರು. ನಾನು ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಕಾಲೇಜಲ್ಲಿ ಮತ್ತೆ ರಜಾ ಕೊಡಲಿಲ್ಲ, ಅದಕ್ಕೇ ಅದನ್ನು ಹಸ್ಬೆಂಡನ್ನೇ ಅಟೆಂಡ್ ಮಾಡ್ಕೊಂಡು ಬಂದರು. ಈಗ ನೋಡಿ, ನಾನು ಹೇಳಿದ್ನಲ್ಲ, ಬೆಟ್ಟ ಗುಡ್ಡ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you so much.